ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು 6 ತಿಂಗಳು ತನಕ ಇಡೋ ಅಂಥ ಒಂದು ಪುಳಿಯೋಗರೆ ಪೌಡ್ರ್ ಮಾಡ್ತಾಯಿದ್ದೀನಿ. ಪೂರ್ತಿ ಡ್ರೈ ಪೌಡರು. ಹಂಗಾಗಿ ಒಂದು 6 ತಿಂಗಳು ವರ್ಷದ ತನಕ ನಾವು ಹೆಂಗೆ ಸಾರಿನ ಪೌಡ್ರು, ಧನಿಯಾ ಪೌಡ್ರು ಮಾಡ್ಕೊತೀವೋ ಅದೇ ಥರ ಈ ಪೌಡ್ರನ್ನ ಮಾಡ್ತಾಯಿದ್ದೀನಿ. ಡ್ರೈ ಪೌಡ್ರು ಒಟ್ಟಾರೆ ಇದು. ಹದವಾಗಿ ಹುರಿದು ತೋರಿಸ್ತೀನಿ.
ಪುಳಿಯೋಗರೆ ಪೌಡ್ರಿಗೆ ಇವಾಗ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ.
ಮೆಣಸಿನ್ಕಾಯಿ, ಧನಿಯಾ, ಹಸಿ ಕರಿಬೇವು, ಇಂಗು, ಕಡಲೆಬೇಳೆ, ಜೀರಿಗೆ, ಮೆಂತ್ಯ, ಸಾಸಿವೆ, ಮೆಣಸು, ಉದ್ದಿನಬೇಳೆ ಇಷ್ಟೆಲ್ಲ ತಗೊಂಡಿದ್ದೀನಿ. ಈಗ ಎಷ್ಟೆಷ್ಟು ಬೇಕು ಅಂತ ಹೇಳಿ ಉರಿತಾನೆ ಹೇಳ್ತಾ ಇರ್ತೀನಿ ಅಳತೆ. ಫಸ್ಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 40 ಬ್ಯಾಡಗಿ ಮೆಣಸಿನ್ಕಾಯಿ. ಈ ಥರದ್ದು ಗುಂಟ್ನೂರು ಮೆಣಸಿನ್ಕಾಯಿ ಒಂದು 7 ತಗೊಂಡಿದ್ದೀನಿ. ಗೌರಿಬಿದನೂರು ಮೆಣಸಿನ್ಕಾಯಿ ಒಂದು 7. ಇದರ ಟೋಟಲ್ಲು ಒಂದು 50 ಮೆಣಸಿನ್ಕಾಯಿ ಆಗಿದೆ. ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಈ ಥರ ಒಣಗಿಸಿರ್ಬೇಕು. ನೋಡಿರಿ ಎಷ್ಟು ಗರಿ ಗರಿ ಅಂತ ಐತಿ. ಹಾಂ, ಈ ಥರ ಮೆಣಸಿನ್ಕಾಯಿ ಒಣಗಿಸಿದ್ರೆ ಚೆನ್ನಾಗಿ ಹುರ್ಕೊಳ್ಳೋಕ್ಕೆ ಬರುತ್ತೆ. ಈ ಥರ ನೋಡಿ, ಈ ಥರ ಒಣಗಬೇಕು ಹಿಂಗೆ. ಈಗ ಬಿಸಿಲಿರೋದ್ರಿಂದ ಚೆನ್ನಾಗಿ ಮೆಣಸಿನ್ಕಾಯಿ ಒಣಗಿದ್ದಾವೆ. ಹಿಂಗೆ ಒಣಗಿಸಿ ಹುರಿದ್ಬಿಟ್ರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ. ನಾನು ಗೊಜ್ಜು ತೋರಿಸಿದ್ವು, ಪುಳಿಯೋಗರೆ ಗೊಜ್ಜು ಹೆಂಗೆ ಮಾಡೋದು ಅಂತ. ಈಗ ಪೌಡ್ರನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಈಗ ಮೆಣಸಿನ್ಕಾಯಿ ಆಗಿದೆ ಗರಿ ಗರಿಯಾಗಿ ಇನ್ನೂ. ಈಗ ಒಂದು ಬೋಲ್ಗೆ ಹಾಕೊಳ್ಳೋಣ. ಈಗ ಮೆಣಸಿನ್ಕಾಯಿ ಎಲ್ಲ ಬೀಜ ಇರುತ್ತಲ್ಲ, ಇದು ತಕ್ಕೊಳ್ಳೋದು ಬಟ್ಟೆಯಲ್ಲಿ ಹಿಂಗೆ ತಕ್ಕೊಂಬಿಟ್ರೆ ಈಸಿಯಾಗಿ ತಕ್ಕೋಬೋದು. ಅಳತೆಗೆ ಈ ಸೌಟು ತಗೊಂಡಿದ್ದೀನಿ ನಾನು. ಇದು ಕರೆಕ್ಟಾಗಿ ಇದು ಎಷ್ಟೆಷ್ಟು ಬೇಕು ಅಂತ ಹೇಳ್ತೀನಿ. ಇದರಲ್ಲಿ 4 ಸೌಟು ಧನಿಯಾ ತಗೊತೀನಿ. ಇದರಲ್ಲಿ 4 ಸೌಟು ತಗೊಂಡಿದ್ದೀನಿ ಧನಿಯಾ. ಇದನ್ನು ಎಣ್ಣೆ ಹಾಕ್ದಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸಣ್ಣೂರಿಲಿ ಹದವಾಗಿ ಹುರಿಬೇಕು. ಧನಿಯಾ ಹಾಕ್ತಾಯಿದೆ. ಈ ಮೆಣಸಿನ್ಕಾಯಿ ಒಳಗೆ ಸೇರ್ಸೋಣ. ಮೆಣಸಿನ್ಕಾಯಿ ಮಾತ್ರ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು ಹೊರತು ಇನ್ಯಾವುದಕ್ಕೂ ಎಣ್ಣೆ ಹಾಕಬಾರ್ದು. ಈಗ ಇದೇ ಸೌಟಲ್ಲಿ ಜೀರಿಗೆ ಅಳತೆ ತಗೊತೀನಿ.
2 ಸೌಟು, ಈಗ 2.5 ಸೌಟು ಜೀರಿಗೆ ತಗೊಂಡಿದ್ದೀನಿ. ಜೀರಿಗೆನೂ ಅಷ್ಟೇ ಹದವಾಗಿ ಪಟ ಪಟ ಅಂತ ಸಿಡಿಯುತ್ತೆ, ಆವಾಗ ತಕ್ಕೋಬೇಕು. ಸಣ್ಣ ಉರಿಲಿ ಉರಿತಾ ಇದ್ದೀನಿ ನಾನು. ಈಗ ಜೀರಿಗೆ ಆಗಿದೆ. ಎಲ್ಲ ಧನಿಯಾ, ಮೆಣಸಿನ್ಕಾಯಿ, ಜೀರಿಗೆ ಹಾಕಿದ್ದೀನಿ. ಇದರಲ್ಲಿ ಅರ್ಧ ಮೆಂತ್ಯ ತೊಗೊಂಡಿದ್ದೀನಿ, ಅರ್ಧ ಸೌಟು ಮೆಂತ್ಯ, ಒಂದು 3/4 ಸೌಟು ಮೆಣಸು. ನೋಡಿ, ಪಟ ಪಟ ಅಂತ ಸಿಡಿತೈತೆ ಮೆಣಸು ಮತ್ತು ಮೆಂತ್ಯ. ಈಗ ಆಗಿದೆ. ಇದನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ಕಡಲೆಬೇಳೆ ತಗೊಂಡಿದ್ದೀನಿ. ಈ ಸೌಟಲ್ಲಿ 2 ಸೌಟು ಕಡಲೆಬೇಳೆ ತಗೊಂಡಿದ್ದೀನಿ. ಕಡಲೆಬೇಳೆ ಒಂದು ಕಾಲು ಭಾಗ ಹಾಕ್ತಿದ್ದಂಗೆ ಉದ್ದಿನಬೇಳೆ ಹಾಕಬೇಕು. ಉದ್ದಿನಬೇಳೆ ಒಂದು ಸೌಟು, ಕಡಲೆಬೇಳೆ 2 ಸೌಟು, ಉದ್ದಿನಬೇಳೆ 1 ಸೌಟು ಆಗಿದೆ. ನೋಡಿ, ಈ ಥರ ಆಗಿದೆ ಒಂದೇ ಸಂಖ್ಯೆ. ಇದನ್ನು ಆ ಧನಿಯಾದಲ್ಲಿ ಸೇರಿಸ್ಕೋಬಾರ್ದು, ಸಪ್ರೇಟಾಗೆ ಇದನ್ನ ಹಾಕೋಬೇಕು. ಈಗ ಒಂದು 5 ಕಡ್ಡಿ ಹಸಿ ಕರಿಬೇವು ತೊಗೊಂಡಿದ್ದೀನಿ. ಈಗ ಹಿಂಗನ್ನು ಒಂದು ಸ್ಪೂನ್ ತಗೊಂಡಿದ್ದೀನಿ ನಾನು. ಇದು ಕಲ್ಲಿಂಗನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಹಿಂಗಿದು ಮನೇಲೇ. ಇದಕ್ಕೆ ಹಾಕೋಣ ಸಾಕು. ಈಗ ಸಾಸಿವೆ ಒಂದು 3/4 ಸೌಟು ತೊಗೊಂಡಿದ್ದೀನಿ. ಇಲ್ಲ ಒಂದು ಸೌಟು ತಗೊಂಡ್ರು ನಡೆಯುತ್ತೆ. ನೋಡಿ, ಸಾಸಿವೆನೂ ಪಟ ಪಟ ಸಿಡಿತೈತೆ. ಇದನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನೇನಿಲ್ಲ ಪುಳಿಯೋಗರೆ ಸಾಮಗ್ರಿಗಳನ್ನ ಹುರ್ಕೊಂಡಿದ್ದೀನಲ್ಲ, ಎಲ್ಲ ಫುಲ್ಲು ನಾನು ಡ್ರೈ ರೋಸ್ಟ್ ಮಾಡಿದ್ದೀನಿ, ಎಣ್ಣೆ ಹಾಕಿಲ್ಲ. ಇದನ್ನು ನಾವು 6 ತಿಂಗಳ ತನಕ ಇಲ್ಲ ಒಂದು ವರ್ಷದ ತನಕನೂ ಇಟ್ಕೋಬೋದು. ನಾವೇನು ಸಾಂಬಾರು ಪುಡಿ, ಧನಿಯಾ ಪೌಡ್ರ್ ಮಾಡ್ಕೊತೀವಲ್ಲ, ಅದೇ ಥರ ಇದೇ ಪೌಡ್ರ್ ಮಾಡ್ಕೊಂಡು ಜಾಸ್ತಿ ಮಾಡ್ಕೋಬೇಕು ಅಂದರೆ 2 kg 3 kg ಮಾಡ್ಕೊಳೋದಾದರೆ ಮಿಲ್ಲಿಗೆ ಕೊಟ್ಟು ನೀವು ಒಂದು ವರ್ಷ ಇಟ್ಕೊಳ್ರಿ, ಏನಾಗಲ್ಲ.
ಇದಕ್ಕೆ ನಾನು ಯಾವುದೇ ಕಾರಣಕ್ಕೂ ಎಳ್ಳು ಮತ್ತು ಕೊಬ್ಬರಿ ಸೇರಿಸಲ್ಲ. ಏನಾದರೂ ಸೇರಿಸಿ ಇಟ್ಕೊಂತೀವಿ ಅಂದ್ರೆ ಮಾತ್ರ ಅದು ಒಂದು ಸ್ವಲ್ಪ ಒಂದು ತಿಂಗಳು ಆಗೋಷ್ಟೊತ್ತಿಗೆ ಸ್ಮೆಲ್ ಬಂದ್ಬಿಡುತ್ತೆ, ಎಳ್ಳಿಂದು ಕೊಬ್ಬರಿದು ಇರಲ್ಲ ಅದು. ಹಂಗಾಗಿ ಇದನ್ನು ಬೇಕಾದ್ರೆ ಇದೇ ಥರ ಜಾಸ್ತಿ ಹಾಕಿ ನಾವು ವರ್ಷಾನುಗಟ್ಟಲೆ ಇಟ್ಕೊಳ್ಳೋ ಅಂತ ಪುಳಿಯೋಗರೆ ಪೌಡ್ರಿದು ಡ್ರೈ ಪೌಡ್ರು. ಎಣ್ಣೆ ಹಾಕಿ ಹುರಿದಿಲ್ಲ. ಈ ಕಡಲೆಬೇಳೆ ಉದ್ದಿನಬೇಳೆ ಏನಿದೆಯಲ್ಲ ಅದನ್ನ ಸಪ್ರೇಟಾಗಿ ಹಾಕ್ಕೊಂತೀನಿ. ಯಾಕೆಂದರೆ ಇದು ನುಣ್ಣಗೆ ಮಾಡಬಾರ್ದು, ತರಿಯಾಗಿರಬೇಕು. ನೋಡಿ, ನಾನು ಇಷ್ಟು ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಪೌಡ್ರು. ಈ ಥರ ಮಾಡ್ಕೊಂಡ್ರೆ ಸಖತ್ತು ಟೇಸ್ಟಾಗಿರುತ್ತೆ ಪುಳಿಯೋಗರೆಗೆ. ಚೂರು ಇದನ್ನ ಈ ಬಟ್ಲಿಗೆ ಹಾಕೊಂತೀನಿ. ಈ ಧನಿಯಾ ಎಲ್ಲ ದೊಡ್ಡ ಜಾರಲ್ಲಿ ಮಿಕ್ಸಿ ಮಾಡ್ಕೊತೀನಿ. ನಾನು ಇದನ್ನು ಅಷ್ಟೇ ತುಂಬ ನುಣ್ಣಗೆ ನೈಸ್ ಪೌಡ್ರ್ ಮಾಡಿಲ್ಲ ನೋಡಿರಿ, ಇಷ್ಟು ಮಾಡ್ಕೊಂಡಿದ್ದೀನಿ. ಇಷ್ಟು
ನೋಡ್ತಿದ್ದೆ, ಅದಕ್ಕೆ ಕಣ್ಣು ಮುಚ್ಕೊಂತೇನೆ.
ಇದಕ್ಕೆ ಹಾಕೋಣ ಒಂದು ಬೌಲ್ಗೆ.
ಖಾರ ಆಗುತ್ತೆ ಅಲ್ವಾ?
ಈಗ ಏನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಸ್ವಲ್ಪ ಕೈಯಲ್ಲೇ ಹಿಂಗೆ ಅಂದ್ಕೋಬೇಕು, ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವೇನು ಬೇರೆಯಾಗಿ ಹಾಕಿದ್ವಲ್ಲ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಪುಡಿ, ಇದಕ್ಕೆ ಹಾಕಿ ಸ್ವಲ್ಪ ಕೈಯಲ್ಲಿ ಸ್ಪೂನಲ್ಲಿ ಕಲ್ಸೋದ್ಕಿಂತ ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿ ಹೊಂದ್ಕೊಳುತ್ತೆ. ಎಲ್ಲ ರೆಡಿಯಾಗಿರೋಂಥ ಪುಳಿಯೋಗರೆ ಪೌಡ್ರು. ಈ ಪುಳಿಯೋಗರೆ ಪೌಡ್ರನ್ನ ಒಂದು ಗಾಜಿನ ಶೀಶೆಗೆ ಹಾಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ನಾನು ಅರ್ಧ kg ಬಾಟ್ಲಿಗೆ ಹಾಕಿದ್ದೀನಿ, ಇಷ್ಟು ಪೌಡ್ರ್ ಆಗಿದೆ. ನಾನೇನು ಮೆಜರ್ಮೆಂಟ್ ತಗೊಂಡಿದ್ನಲ್ಲ ಆಗ ಅದ್ರದ್ದು ಇಷ್ಟು ಪೌಡ್ರ್ ಆಗಿದೆ ನೋಡಿ. ನಾನು ಗ್ರಾಮ್ ಲೆಕ್ಕ ಹೇಳೋಕ್ಕೆ ಆಗಲಿಲ್ಲ, ಆ ಸ್ಪೂನ್ ಲೆಕ್ಕ ತೋರಿಸಿರೋದ್ರಿಂದ ಅರ್ಧ kg ಬಾಟಲ್ಗೆ ಹಾಕಿರೋದು ಫುಲ್ ತುಂಬಿದ್ದೀನಿ. ಹಿಂಗೆ ಕ್ಲೋಸ್ ಮಾಡ್ಕೊಂಬಿಟ್ಟು ನಮ್ಗೆ ಯಾವಾಗ ಬೇಕು ಆವಾಗ ನಾವು ಇನ್ನೆಷ್ಟು 6 ತಿಂಗಳು ವರ್ಷ ಇಟ್ಕೊಂಡ್ರು ಏನಾಗಲ್ಲ, ಚೆನ್ನಾಗಿರುತ್ತೆ. ಏನು ಈ ಪುಳಿಯೋಗರೆ ಪೌಡ್ರ್ ಮಾಡಿದ್ದೀನಲ್ಲ, ಈ ವಿಧಾನ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕು ಕಮೆಂಟು ಕೊಡಿ ಅಂತ ಕೇಳ್ಕೊಳ್ಳುತ್ತಾ ಈ ಪುಳಿಯೋಗರೆ ಪೌಡ್ರನ್ನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ.